ನೀವೇನು ಯೋಚನೆ ಮಾಡಬೇಡಿ ಸಂಬಂಧಿ, ನಾನು ಚೆನ್ನಾಗೇ ನೋಡ್ಕೊತೀನಿ. ಹಾಂ, ನನ್ನ ಮಗಳ ಥರನೇ ನೋಡ್ಕೊತೀನಿ, ನನ್ನ ಸೊಸೆ ಅಲ್ಲ, ನನ್ನ ಮಗಳೇ. ಹ್ಞೂ <laughs> ಸಂತೋಷ ಸಂತೋಷ. <laughs> ಈ ಥರ ಅತ್ತೆ ಸಿಕ್ಕಕ್ಕೂ ಹ್ಞೂ ಉಮಾ ಪುಣ್ಯ ಮಾಡಿರ್ಬೇಕು. <laughs> ಅದರಲ್ಲಿ ಏನೈತೆ ಬಿಡು ಸಂಬಂಧಿ. ಹಾಂ, ನನಗೇನು ಹೆಣ್ಮಗುನ ಐತೆ, ನನ್ನ ಮಗಳ ಥರನೇ ನೋಡ್ಕೊತೀನಿ, ನೀವೇನು ಯೋಚನೆ ಮಾಡಕ್ಕೆ ಹೋಗ್ಬಿಡಿ, ಎಲ್ಲ ನನಗೆ ಬಿಟ್ಬಿಡಿ.
ಅತ್ತೆ, ಕಾಫಿ ತಗೊಳ್ಳಿ ಅತ್ತೆ.
ಸರಿಮ್ಮ ಸರಿಮ್ಮ, ಕರೆಕ್ಟ್ ಟೈಮ್ಗೆ ಏನು ಬೇಕಂತ ತಂದ್ಬಿಡ್ತೀನಿ ನೋಡು. ಏನ್ ನೋಡ್ತಿದ್ದೀರಾ? ಇದು ಹೊಸ್ದಾಗಿ ಮದುವೆ ಆದಾಗ ಈ ಥರ ಇರುತ್ತೆ, ಮದುವೆಗೆ ಆರು ತಿಂಗಳಾದ್ಮೇಲೆ ಹೆಂಗಿರುತ್ತೆ ನೋಡೋಣ. ಮನೇಲಿ ನೋಡು, ಹ್ಞೂ ಈ ಮನೆ ನೋಡಿ ಹೆಂಗ್ ಗುಡ್ಸೋಳು ಎಲ್ಲ ಹಿಂಗೈತೆ. ಹ್ಞೂ ಏನು ಕರೆ ಅವಳು ಮದುವೆ ಮಾಡ್ಕೊಂಡು. ಹ್ಞೂ ನನಗೇನಾದ್ರೂ ಈ ಥರ ಮಗಳಿದ್ದಿದ್ರೆ ಕತ್ತಿಸಿ ಸಾಯಿಸ್ಬಿಡ್ತಾ ಇದ್ದೆ. ಹ್ಞೂ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಹ್ಞೂ ಎಲ್ಲೇ ಇದೆಯಾ ಉಮಾ? ಉಮಾ
ಹಾ, ಏನತ್ತೆ?
ಏನೇನು ಮನೇಲೆಲ್ಲ ಕೆಲಸ ಹಂಗೆ ಬಿದ್ದೈತೆ, ಮಾಡೋಕ್ಕಾಗಲ್ವಾ?
ಹ್ಮ್ ಎಲ್ಲ ಕೆಲಸ ನಾನು ಒಬ್ಳೆ ಮಾಡಕ್ಕಾಗುತ್ತಾ? ನೀವು ಮಾಡಿ. ಹ್ಮ್ ಎಷ್ಟು ಕೆಲಸ ಇರುತ್ತೆ ಮನೇಲಿ. ನಾನು ಪಾತ್ರೆ ತೊಳೆದ್ರೆ, ನೀವು ಬಟ್ಟೆ ಒಗೆಯೋದು, ನೀವು ಕಸ ಗುಡಿಸೋದು, ಏನೋ ಒಂದು ಮಾಡ್ಬೇಕು ತಾನೆ.